ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 79. ಲೇಖಕರು ಕೈಸರ್ ಜಹಾಂ. ಅಲ್ಲ ಕಾವ್ಯ, ಇವತ್ತು ಇಷ್ಟೊಂದು ಕೆಲಸ ಎಲ್ಲ ಮಾಡಿ ಬಂದಿದ್ದೀರಲ್ಲ, ನನ್ನನ್ನು ಯಾಕೆ ಕರೆಯಲಿಲ್ಲ ಎಂದು ಕೇಳಿದಾಗ, ನಿಮ್ಮನ್ನು ಕರೆಯೋಣ ಅಂತ ಯೋಚನೆ ಮಾಡಿದೆ ಆರ್ಯನ್, ಆಮೇಲೆ ಸುಮ್ಮನೆ ಬೇಡ, ಮಾಲ್ ಕಡೆ ಗಮನ ಕೊಡಲಿ ಅಂತ ಸುಮ್ಮನೆ ಆದೆ. ಹೇಗೋ ಎಲ್ಲ ಸರಿಯಾಗುತ್ತಾ ಇದೆ, ಇನ್ನು ಸೀಮಾ ಮದುವೆ ಕೂಡ ನಡೆಯುತ್ತೆ, ಆದರೆ ಚಾಂದಿನಿ ಕತೆ ಏನೋ ಗೊತ್ತಿಲ್ಲ ಆರ್ಯನ್ ಎಂದಾಗ, ಗಂಡ ಹೆಂಡತಿ ಪ್ರೈವೇಟ್ ಟೈಮ್ ಇದು, ಎಲ್ಲರ ಬಗ್ಗೆ ಯೋಚನೆ ಮಾಡುವ ಟೈಮ್ ಅಲ್ಲ ಎಂದು ಆಕೆಯ ಕೊರಳನ್ನು ಚುಂಬಿಸುವನು. ನಕ್ಕವಳು, ಬರ್ತಾ ಬರ್ತಾ ನೀವು ಯಾಕೋ ತುಂಬ ರೊಮ್ಯಾಂಟಿಕ್ ಆಗ್ತಾ ಇದ್ದೀರಾ ಎಂದಾಗ, ಏನು ಮಾಡೋದು, ನನ್ನ ಪತ್ನಿ ಬರೀ ಬಾಹ್ಯ ಸೌಂದರ್ಯ ಅಲ್ಲದೆ ಆಂತರಿಕ ಸೌಂದರ್ಯವನ್ನು ತುಂಬಿಕೊಂಡಿದ್ದಾಳಲ್ಲ ಎಂದು ಆಕೆಯ ಹೊಟ್ಟೆಗೆ ಕಚಗುಳಿ ನೀಡುವನು. ನಕ್ಕವಳು, ಪ್ಲೀಸ್ ಆರ್ಯನ್ ಬೇಡ, ನನಗೆ ತುಂಬ ನಗು ಬರುತ್ತೆ ಎಂದಾಗ ಬೇಕಂತಲೇ ಆಕೆಯನ್ನು ಇನ್ನೂ ಸತಾಯಿಸುವನು. ಇಬ್ಬರೂ ತಮ್ಮ ಸಂತೋಷದ ಸಮಯವನ್ನು ಕಳೆದು ನಿದ್ದೆ ಮಾಡುವರು. ಚಿರಂತನ ತಾಯಿ ಚಿರಂತನ ಜೊತೆ ಜನಾರ್ದನ್ ಅವರ ಮನೆಗೆ ಬಂದು ಮಾತನಾಡಿ ತಾವು ಇರುವ ಸ್ಥಿತಿಗತಿಗಳ ಬಗ್ಗೆ ತಿಳಿಸಿ, ಹಾಗೆಯೇ ತಮ್ಮ ಮಗ ಮಾಡಿರುವ ನೀಚ ಕೆಲಸಕ್ಕೆ ಕ್ಷಮೆ ಕೇಳುವರು. ಸರಿತಾರವರಿಗೆ ತಮ್ಮ ಮಗಳ ಜೀವನ ಯಾವ ದಿಕ್ಕಿನಲ್ಲಿ ಸಾಗುತ್ತಿದೆ, ಏನಾಗುತ್ತಿದೆ, ಆಕೆಯ ಮದುವೆಯ ಬಗ್ಗೆ ತನಗಿದ್ದ ಆಸೆಗಳೆಷ್ಟು, ಆದರೆ ಈಗ ನಡೆಯುತ್ತಿರುವುದೇನು ಎಂದು ಯೋಚಿಸಿ ಸಂಕಟ ಪಡುವರು. ಎಷ್ಟಾದರೂ ಹೆತ್ತ ಕರುಳಲ್ಲವೇ, ಈಗ ಸಮಯ ಮೀರಿ ಹೋಗಿದೆ, ಸೀಮಾ ಮಾಡಿರುವ ತಪ್ಪಿಗೆ ತಾನು ಏನು ಮಾಡೋದಕ್ಕೆ ಆಗೋದಿಲ್ಲ ಎಂದು ಯೋಚಿಸಿದವರು ಸುಮ್ಮನೆ ಮೌನ ತಾಳಿ ಕುಳಿತಿದ್ದರು. ಜನಾರ್ದನ್ ರವರಿಗೆ ಚಿರಂತ್ನನ್ನು ಇಷ್ಟವಾಗೋದಿಲ್ಲ. ಆದರೆ ಬೇರೆ ದಾರಿಯಿಲ್ಲ. ಪುರೋಹಿತರನ್ನು ಕರೆಸಿ ಒಂದು ಮುಹೂರ್ತ ನಿಗದಿಪಡಿಸುವರು. ಬರುವ ಗುರುವಾರ ದೇವಸ್ಥಾನದ ಬಳಿ ಮದುವೆ ಎಂದು ಹೇಳಿ ಅವರನ್ನು ಬೀಳ್ಕೊಡುವರು. ಅವರು ಹೋದ ನಂತರ ಸೀಮಾ ಬಗ್ಗೆ ತುಂಬ ಯೋಚಿಸಿದ ಜನಾರ್ದನ್ ರವರು ಸೀಮಾ ಮತ್ತು ಸರಿತಾರವನ್ನು ಕುರಿತು, ನೋಡು ಸರಿತಾ, ನನಗೆ ಸೀಮಾ ಸ್ವಂತ ಮಗಳು ಇದ್ದ ಹಾಗೆ, ಆಕೆಯನ್ನು ಈ ರೀತಿ ಮದುವೆ ಮಾಡೋದಕ್ಕೆ ನನಗೆ ಮನಸ್ಸು ಒಪ್ಪುತ್ತಿಲ್ಲ. ಇವಳು ನೋಡಿದರೆ ಹಾಗೆಯೇ ಮದುವೆ ಮಾಡಿ ಅಂತಿದ್ದಾಳೆ, ಏನು ಮಾಡೋದು ಹೇಳು ಎಂದು ಕೇಳಿದಾಗ ಸೀಮಾ ಜನಾರ್ದನ್ ರವರ ಬಳಿ ಬಂದು, ಮಾವ, ನಿಮ್ಮ ಈ ಪ್ರೀತಿಗೆ ನಾನು ಸದಾ ಚಿರಋಣಿ, ಆದರೆ ನಾನು ಮಾಡಿರುವ ತಪ್ಪಿಗೆ ನನಗೆ ನಾನು ನೀಡುತ್ತಾ ಇರುವ ಶಿಕ್ಷೆ ಇದು. ನನಗೂ ತುಂಬ ಆಸೆ ಆಕಾಂಕ್ಷೆಗಳೇ ಇತ್ತು.
ಯಾವ ಹೆಣ್ಣಿಗೆ ತಾನೇ ಇರೋದಿಲ್ಲ ಹೇಳಿ? ಆದರೆ ಈಗ ನಾನು ತಪ್ಪು ಮಾಡಿದ್ದೇನೆ, ಅದಕ್ಕೆ ಇದುವೇ ಒಳ್ಳೆಯ ಶಿಕ್ಷೆ. ಅಷ್ಟಕ್ಕೂ ಮದುವೆಗೆ ಖರ್ಚಾಗುವ ಹಣ ನನ್ನ ಮತ್ತು ಈ ಮಗುವಿನ ಹೆಸರಿಗೆ ಮಾಡಿದರೆ ಆಯಿತು. ಅಷ್ಟಕ್ಕೂ ನಾನು ಅವನನ್ನು ಪ್ರೀತಿಸಿದೆ ಅಂತ ಮದುವೆ ಆಗ್ತಾ ಇಲ್ಲ ಮಾವ, ಈ ಮಗುವಿಗೆ ತಂದೆಯ ಹೆಸರು ಸಿಗಲಿ ಅಂತ ಅಷ್ಟೇ. ಪ್ಲೀಸ್ ಮಾವ ಎಂದು ಹೇಳಿ ಅಲ್ಲಿಂದ ಒಳಗೆ ಹೋಗುವಳು. ಶರ್ಮಿಳಾರವರು, ರೀ, ಅವಳ ಮನಸ್ಸು ತುಂಬ ನೊಂದಿದೆ, ಹೇಗೆ ಹೇಳುತ್ತಾಳೋ ಹಾಗೇ ಆಗಲಿ ಬಿಡಿ, ಅವಳು ಖುಷಿಯಾಗಿರೋದು ತುಂಬ ಮುಖ್ಯ ಎಂದಾಗ ಸರಿ ಬಿಡು, ಇನ್ನೇನು ಮಾಡೋದಕ್ಕೆ ಆಗುತ್ತೆ ಎಂದು ಹೇಳಿ ಅಲ್ಲಿಂದ ರೂಮಿಗೆ ಹೋಗಲು ಹೊರಟಾಗ ಸರಿತಾರವರು ಅಣ್ಣ ಎಂದಾಗ ಇಬ್ಬರು ಹಿಂತಿರುಗಿ ಏನು ಸರಿತಾ ಎಂದು ಕೇಳಿ ಮತ್ತೆ ಬಂದು ಕುಳಿತುಕೊಳ್ಳುವರು. ಅಣ್ಣ, ನನ್ನ ಆಸ್ತಿ ಮಾರಿ ನನ್ನ ಭಾಗ ನೀವು ಕೊಟ್ಟಿದ್ದೀರಿ ನೋಡಿ, ಆ ಹಣದಲ್ಲಿ ಅವಳಿಗೆ ಒಂದು ಮನೆಯನ್ನು ಭೋಗ್ಯ ಮಾಡಿಸಿ ಕೊಡೋಣ ಅಂತ ಯೋಚನೆ ಮಾಡುತ್ತಿದ್ದೇನೆ, ಏನು ಹೇಳ್ತೀಯ ನೀನು ಎಂದಾಗ ಜನಾರ್ದನ್ರವರು, ನೀನು ಯೋಚನೆ ಮಾಡಿರೋದೇನೋ ಸರಿ ಇದೆ, ಹುಡುಗನ ತಾಯಿಗೆ ಇಷ್ಟ ಆಗಲಿಲ್ಲ ಎಂದರೆ ಎಂದು ಕೇಳಿದಾಗ, ನಮ್ಮ ಮಗಳು ಅಷ್ಟಾದರೂ ಸುಖವಾಗಿ ಇರಬಾರದಾ ಹೇಳು, ಅವಳು ಏನಾದರೂ ಹೇಳಿಕೊಳ್ಳಲಿ, ಅವರಿಗೆ ಇಷ್ಟ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಅವರು ಇರುವ ಏರಿಯಾ ಹೆಸರು ಕೇಳಿದರೇನೆ ನನಗೆ ಒಂದು ತರಹ ಆಗುತ್ತಿದೆ, ಅದಕ್ಕೆ ಅವಳಿಗೆ ಒಂದು ಒಳ್ಳೆ ಮನೆಯನ್ನಾದರೂ ಒಂದು 5 ಲಕ್ಷ 10 ವರ್ಷಕ್ಕೆ ಭೋಗ್ಯ ಮಾಡಿಸಿ ಕೊಡೋಣ ಅಣ್ಣ ಎನ್ನುವಾಗ, ನಿನ್ನ ಯೋಚನೆ ಏನೋ ಸರಿ ಇದೆ ಸರಿತಾ, ಆದರೂ ಎಂದು ರಾಗ ಎಳೆದಾಗ ಶರ್ಮಿಳಾರವರು, ಏನು ರಾಗ ಎಳಿತೀರಾ, ಸುಮ್ಮನೆ ಇರಿ, ನಾಳೆನೇ ಹೋಗಿ ಒಂದು ಒಳ್ಳೆಯ ಮನೆ ನೋಡಿಕೊಂಡು ಬರೋಣ, ಸರಿತಾ ಹೇಳೋದರಲ್ಲಿ ತಪ್ಪೇನಿಲ್ಲ ಎಂದಾಗ ಜನಾರ್ದನ್ರವರು ಸರಿ ಆಯಿತು ಎನ್ನುವರು. ಮಾರನೇ ದಿನ 3 ಜನರು ಬೆಳಗ್ಗೆ ತಿಂಡಿ ತಿಂದು ಹೊರಡುವರು. ಒಂದೆರಡು ಕಡೆ ಕೆಲವು ಮನೆಗಳನ್ನು ನೋಡುವರು, ಆದರೆ ಎಲ್ಲವೂ ಹಳೆಯ ಮನೆಗಳು. ಸರಿತಾ ಮಗಳಿಗೆ ಹೊಸ ಮನೆಯೇ ನೋಡೋಣ ಎಂದು ನೋಡುವರು. ಅಂತೂ ಕೊನೆಗೆ ಜಯನಗರದಲ್ಲಿ ಒಂದು ಒಳ್ಳೆಯ ಮನೆ ಸಿಗುವುದು. 2 ಅಂತಸ್ತಿನ ಮನೆ ಹೊಸದಾಗಿ ಕಟ್ಟಿರುವರು. ಬ್ರೋಕರ್ ಮನೆ ಮಾಲೀಕರ ಬಳಿ ಫೋನಿನಲ್ಲಿ ಮಾತನಾಡಿ 15 ಲಕ್ಷ ಮನೆ, 5 ವರ್ಷಕ್ಕೆ ಭೋಗ್ಯ, ಓನರ್ ಇರೋದು ಮುಂಬೈನಲ್ಲಿ ಎಂದು ಹೇಳಿದಾಗ ತುಂಬ ಜಾಸ್ತಿ ಆಯಿತು ಬೇಡ ಎನ್ನುವರು. ಅಷ್ಟರಲ್ಲಿ ಜನಾರ್ದನ್ ರವರು ಇರಲಿ ಎಂದು ಹೇಳಿ ಟೋಕನ್ ಅಡ್ವಾನ್ಸ್ ಎಂದು 10,000 ನೀಡಿ ಮನೆಗೆ ಬರುವರು. ಸರಿತಾರವರು, ಅಣ್ಣ ತುಂಬ ಜಾಸ್ತಿ ಆಯಿತು, ಅಷ್ಟೊಂದು ಹಣ ಎಲ್ಲಿಂದ ಎಂದು ಕೇಳಿದಾಗ, ನಿನ್ನ ಹತ್ತಿರ ಎಷ್ಟಿದೆ, ನೀನು ಎಷ್ಟು ಕೊಡುತ್ತೀಯಾ ಎಂದು ಕೇಳುವರು. 10 ಲಕ್ಷ ಕೊಡ್ತೀನಿ ಅಣ್ಣ ಎನ್ನುವಾಗ, ಸರಿ ಬಿಡು, ಬಾಕಿಯ 5 ಲಕ್ಷ ನಾನೇ ಕೊಡುತ್ತೇನೆ ಎನ್ನುವಾಗ, ನಿನ್ನ ಬಳಿ ಅಷ್ಟೊಂದು ಹಣ ಎಲ್ಲಿದೆ ಅಣ್ಣ ಎಂದು ಕೇಳಿದಾಗ, ನೋಡು ಸರಿತಾ, ನಾನು ಸೀಮಾ ಮದುವೆಗೆ ಅಂತ ಹಣ ಇಟ್ಟಿದ್ದೆ, ಅದರಲ್ಲಿ 5 ಲಕ್ಷ ಮನೆ ಕಡೆ ಕೊಟ್ಟು ಬಾಕಿದು ಮದುವೆ ಖರ್ಚಿಗೆ ಆಗುತ್ತೆ ಎಂದಾಗ ಅಣ್ಣನ ಪ್ರೀತಿ ನೋಡಿದ ಸರಿತಾ ಭಾವುಕರಾಗುವರು. ತಮ್ಮ ಕಣ್ಣುಗಳನ್ನು ಒರೆಸಿಕೊಂಡವರು, ನಿಮ್ಮಂತಹ ಅಣ್ಣ ಅತ್ತಿಗೆಯನ್ನು ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ ಅನ್ನಿಸುತ್ತೆ ಎಂದಾಗ ಶರ್ಮಿಳಾರವರು, ಸರಿತಾ, ಸೀಮಾ ನಮ್ಮ ಮಗಳು ಸಹ ಸುಮ್ಮನಿರು, ಅಳಬೇಡ, ಅತ್ತಿದ್ದು ಸಾಕು, ಅವಳ ಮದುವೆಯನ್ನು ಖುಷಿ ಖುಷಿಯಾಗಿ ಮಾಡಿಕೊಡೋಣ ಎನ್ನುವರು. ಇತ್ತ ಕಡೆ ಜಯದೇವ್ ಮತ್ತು ಆರ್ಯನ್ ಜಾನಕಿ ಹಾಗೂ ಕಾವ್ಯಾಳ ಬಳಿ ಸೀಮಾಳ ಮದುವೆಗೆ ತಾವೂ ಸ್ವಲ್ಪ ಹಣ ನೀಡಬೇಕೆಂದು ಹೇಳಿದಾಗ ಇಬ್ಬರು ಸಂತೋಷದಿಂದಲೇ ಈಗಲೇ ಹೋಗಿ ಕೊಟ್ಟು ಬನ್ನಿ ಎಂದು ಕಳುಹಿಸುವರು. ರಾತ್ರಿ 10 ಗಂಟೆಗೆ ಜನಾರ್ದನ್ ಮನೆಗೆ ಬರುವರು. ಪ್ರತೀಕ್ ಅಂದು ಬೇಗ ಬಂದಿರುವನು. ಎಲ್ಲರೂ ಹಾಲಿನಲ್ಲಿ ಕುಳಿತು ಮದುವೆಯ ಸಿದ್ಧತೆಯ ಬಗ್ಗೆ ಮಾತನಾಡುತ್ತಿರುವರು. ಇವರಿಬ್ಬರನ್ನು ಆ ಸಮಯಕ್ಕೆ ನೋಡಿದ ಎಲ್ಲರೂ ಗಾಬರಿಗೊಳ್ಳುವರು. ಆರ್ಯನ್, ನಾವು ಮದುವೆ ಸಿದ್ಧತೆ ನೋಡುವುದಕ್ಕೆ ಬಂದಿದ್ದು ಎಂದು ಹೇಳುವರು. ಶರ್ಮಿಳಾ ಊಟ ಮಾಡಿ ಎನ್ನುವರು. ತಾವು ಊಟ ಮುಗಿಸಿ ಬಂದಿದ್ದು ಎಂದು ಹೇಳಿದಾಗ ಹಣ್ಣುಗಳನ್ನು ನೀಡುವರು. ಅಣ್ಣ ತಮ್ಮ ಇಬ್ಬರು ಎಲ್ಲ ವಿಷಯಗಳನ್ನು ಮುಚ್ಚುಮರೆಯಿಲ್ಲದೆ ಮಾತನಾಡುವರು. ಆರ್ಯನ್ ತಂದಿದ್ದ ಹಣವನ್ನು ತನ್ನ ತಂದೆಗೆ ನೀಡಿದಾಗ ಜಯದೇವ್ರವರು ಅದನ್ನು ತೆಗೆದುಕೊಂಡು ತನ್ನ ಅಣ್ಣನ ಕೈಗೆ ಇಟ್ಟು, ಅಣ್ಣ, ನನ್ನ ಕೈಯಲ್ಲಿ ಆಗಿದ್ದು ಇಷ್ಟೇ, ತಗೋ ಇದನ್ನು, ಬೇಡ ಅಂತ ಮಾತ್ರ ಹೇಳಬೇಡ. ಒಂದು ಸಮಯದಲ್ಲಿ ನನ್ನ ಮಗನ ಮದುವೆ ಖರ್ಚಿಗೆ ನನ್ನ ಬಳಿ ಹಣ ಇರಲಿಲ್ಲ. ಆಗ ನೀನು ಎಲ್ಲ ಮಾಡಿದ್ದೆ. ಈಗ ದೇವರು ಚೆನ್ನಾಗಿ ಇಟ್ಟಿದ್ದಾನೆ, ಅದಕ್ಕೆ ಸ್ವಲ್ಪ ಹಣ ಕೊಡುತ್ತಿದ್ದೇನೆ. ನನ್ನ ಕೈಲಾದಷ್ಟು 1.5 ಲಕ್ಷ ಇದೆ ಎಂದಾಗ ಸರಿತಾರವರು, ಅಣ್ಣ ಸ್ವಲ್ಪ ಇದೆ ಅಂತ ಯಾಕೆ ಅನ್ಕೋತೀಯ? ನೀನು ಪ್ರೀತಿಯಿಂದ 100 ರೂಪಾಯಿ ಕೊಟ್ಟರೂ ಅದೇ ನಮಗೆ ದೊಡ್ಡದು. ಆದರೂ ಇಷ್ಟೊಂದು ಕೊಟ್ಟಿದ್ದೀಯಾ, ಬೇಡ ಅಣ್ಣ ಎನ್ನುವಾಗ ಆರ್ಯನ್, ಅತ್ತೆ ನೀವು ಸುಮ್ಮನೆ ಇರಿ, ಅಪ್ಪ ಅಣ್ಣ ಆಗಿ ಇಷ್ಟು ಮಾಡಲಿಲ್ಲ ಅಂದರೆ ಹೇಗೆ ಹೇಳಿ, ಅವಳ ಸಣ್ಣ ಪುಟ್ಟ ಖರ್ಚಿಗೆ ಆಗುತ್ತೆ ಎನ್ನುವಾಗ ಸೀಮಾ ತುಂಬ ಭಾವುಕಳಾಗುವಳು. ಓಡಿ ಬಂದು ಜಯದೇವ್ ಅವರ ಕಾಲ ಬಳಿ ಕುಳಿತಾಗ ಜಯದೇವ್, ಛೇ ಇದೇನು ಮಾಡ್ತಾ ಇದ್ದೀಯಾ ಎಂದು ತಮ್ಮ ಪಕ್ಕ ಕೂರಿಸಿಕೊಳ್ಳುವರು. ಕಣ್ಣೀರು ಹಾಕುತ್ತಾ, ನನ್ನ ಕ್ಷಮಿಸು ಬಿಡಿ ಮಾವ, ನೀನು ಕ್ಷಮಿಸು ಆರ್ಯನ್, ನಿಮ್ಮ ಜೊತೆ ನಾನು ಎಷ್ಟು ತಪ್ಪಾಗಿ ವರ್ತಿಸಿದ್ದೀನಿ, ಆದರೂ ಕೂಡ ನೀವು ಎಂದು ಇನ್ನೂ ಹೇಳುವವಳನ್ನು ತಡೆದ ಆರ್ಯನ್, ಸೀಮಾ ಸಾಕು ಮಾಡು, ಇನ್ನು ಹೀಗೆ ತಪ್ಪು ಮಾಡಿದೆ ಅಂತ ಅಳುತ್ತೀಯ, ಸಾಕು, ಹೊಸ ಜೀವನ ಆರಂಭ ಮಾಡುವುದಕ್ಕೆ ಹೋಗುತ್ತಿದ್ದೀಯ, ಖುಷಿ ಖುಷಿಯಾಗಿರು, ಹಳೆಯದೆಲ್ಲವನ್ನು ಮರೆತು ಮುಂದಿನ ಹೊಸ ಜೀವನದ ಬಗ್ಗೆ ಯೋಚನೆ ಮಾಡು ಎಂದು ಹೇಳಿದಾಗ ಕಣ್ಣನ್ನು ಒರೆಸಿಕೊಳ್ಳುವಳು. ಇದೆಲ್ಲವನ್ನು ನೋಡುತ್ತಿದ್ದ ಪ್ರತೀಕ್ ತನ್ನಲ್ಲಿಯೇ, ಆರ್ಯನ್ ಎಷ್ಟೊಂದು ಬದಲಾಗಿ ಹೋಗಿದ್ದಾನೆ, ಎಷ್ಟು ಒಳ್ಳೆಯವನಾಗಿದ್ದಾನೆ, ಬಹುಶಃ ಇದೇ ಅನಿಸುತ್ತೆ ಪ್ರೀತಿ ಮನುಷ್ಯನಲ್ಲಿ ಬದಲಾವಣೆ ತರೋದು. ನಾನೇನು ತಪ್ಪು ಮಾಡಿದ್ದೆ ಅಂತ ನನ್ನ ಜೀವನ ಹೀಗಾಯಿತು? ಸೀಮಾ ಮದುವೆ ಮಾತುಕತೆ ಏನೇ ನಡೆದರೂ ಚಾಂದಿನಿ ಯಾವುದಕ್ಕೂ ಬರುತ್ತಿಲ್ಲ. ಯಾಕೆ ಅವಳು ಹೀಗಾಗಿ ಬಿಟ್ಟಳು? ಇತ್ತೀಚೆಗೆ ಮೊಬೈಲ್ ಫೋನಿನಲ್ಲಿ ದಿನವಿಡೀ ಇರುತ್ತಾಳೆ. ಅವಳ ಮನಸ್ಸಿನಲ್ಲಿ ಏನಿದೆಯೋ ಏನೋ ನಡೀತಾ ಇದೆ ಎಂದು ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.